ತಮ್ಮೇಲೆ ನೋಡಿರ್ತೀರ ಆಲ್ರೆಡಿ, ನಿಮ್ಮ ಎಲ್ಲರಿಗೂ ಗೊತ್ತಾಗಿರ್ತದೆ ನಮ್ಮ ಪ್ರಯಾಣ ಯಾವ ಕಡೆ ಅಂತ ಅಂದ್ಬಿಟ್ಟು. ಧನ್ಯವಾದಗಳು, ಲಾಗ್ಸ ಪೂರ್ತಿ ನೋಡಿ. ಇವಾಗ ಇಲ್ಲಿ ಮಾಗಡಿಗೆ ಬಂದ ವೆಂಕಟೇಶಣ್ಣವರ ಮನೆ ಇದು. ಮಾಗಡಿಗೆ ಬಂದೀವಿ. ಬರಬೇಕಾದ್ರೆ ಏಕ ಲಾಕ್ಸ್ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಏನೋ ಒಂದು ಐದು ಕಿಲೋಮೀಟ್ರಿಗೆ ಹತ್ತು ಕಿಲೋಮೀಟ್ರಿಗೆ ಒಂದ್ಸಲಿ ಗೊಣ್ಣೆ ತೆಗ್ದು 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 ಸಾಕಾಗೋಯ್ತು. ಅಷ್ಟೊಂದು ಸಿಕ್ಕಾಪಟ್ಟೆ ನೆಗಡಿ ಕೆಮ್ಮಲು ಆಗ್ಬಿಟ್ಟು ಎಲ್ಕ ಒಂದು ನಮಗೆ ಅಂತಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಹಂಗೆ ಆಗ್ಬಿಟ್ಟೈತೆ ನೆಗಡಿ ಕೆಮ್ಮಲು. ವೆದರು ಆ ಥರ ಐತೆ. ಗಗನ್ ಅವರು ಕಾರೊಳಗಡೆ ಕೂತವ್ರೆ. ಈಗ ಇಲ್ಲಿಂದ ವೆಂಕಟೇಶಣ್ಣವರು ಎಲ್ಲ ಕರ್ಕೊಂಡು ಹೋಗ್ತಾರೆ, ನೋಡಬೇಕು. ಇನ್ನೂ ಏನೋ ಶಾಪಿಂಗ್ ಮಾಡಬೇಕೇನೋ, ಆಮೇಲೆ ದುಡ್ಡು ಟ್ರಾನ್ಸ್ಫರು ದುಡ್ಡು ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು, ಇವೆಲ್ಲ ಕೆಲಸಗಳಿರ್ತವೆ. ಒಂದು ಮೂರು ಅವರ ಏನೋ ಮುಂಚೆನೇ ಏರ್ಪೋರ್ಟಲ್ಲಿ ಇರಬೇಕಂತೆ, ಅಲ್ಲಿಗೆ ಹೊರಡಬೇಕು ಈಗ ಇಲ್ಲಿಂದ. ಈಗ ಮಾಗಡಿಯಿಂದ ಸುಮಾರು ಒಂದು ನೂರು ಕಿಲೋಮೀಟ್ರು ಗಾಡಿ ಓಡಿಸ್ಕೊ ಬಂದಿರೋದು. ನನ್ನ ಗಾಡಿ ನೂರು ಕಿಲೋಮೀಟ್ರ್ ನಾನು ಓಡಿಸೇ ಇರಲಿಲ್ಲ ತಗೊಂತವಿಂದ. ಈಗ ಇಲ್ಲಿಂದ ಹೊರಡಬೇಕು. ಈಗ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ನೋಡಮ್ಮ ವೆಂಕಟೇಶಣ್ಣವರು. ನೆಗಡಿ ಕೆಮ್ಮಲ್ ಜೊತೆಗೆ ತಲೆನೋವು ಐತಲ್ಲ, ಅದಕ್ಕೆ ಒಂದು ಗ್ಲಾಸು ಯಾವ್ದಕ್ಕೂ ತಲೆನೋವು ಸ್ವಲ್ಪ ಕಂಟ್ರೋಲ್ ಆಗಲಿ ಅಂತ ಟೆಸ್ಟಿಂಗ್ ಗ್ಲಾಸು ಹಾಕೊಂಡಿರೋದು. ಆಲೇ ಎರಡು ಹೊಡೆದಾಕ್ಬಿಟ್ರು ನಮ್ಮ ಮೈಕ್ಳು, ಇದು ಮೂರನೇ ಗ್ಲಾಸು. ಇನ್ನೇನು ಮಾಡಿರಿ, ತಲೆನೋವು ಜಾಸ್ತಿ ಬಂದುಬಿಟ್ರೆ ಇರಲಿ ಅಂತ ಅಂದ್ಬಿಟ್ಟು ತಗೊಂಡೋಗ್ತಾಯಿರೋದು. ಎಲ್ಲ ತಗೊಂಡಿವಿ ಅಲ್ಲಿ. ಜ್ವರದ್ದು ಸಿರಾ, ಇದು ನೆಗಡಿ ಕೆಮ್ಮಲು ಸಿರಾಪು ಮಾತ್ರೆ, ತಲೆನೋವು ಮಾತ್ರೆ, ಗ್ಯಾಸ್ಟ್ರಿಕ್ ಮಾತ್ರೆ ಎಲ್ಲ ತಗೊಂಡಿವಿ. ಯಾವ್ದಕ್ಕೂ ಅಲ್ಲಿ ಹೋದಾಗ ಇರಲಿ ಬೇಕು. ಆಮೇಲೆ ಅಲ್ಲಿ ನಮಗೆ ಇಲ್ಲಿ ಸೂಟ್ ಆಗೋವಂಥವು ಅಲ್ಲಿ ಸಿಗಲ್ವಲ್ಲ, ಅದಕ್ಕೋಸ್ಕರ. ಆಮೇಲೆ ಊಟ ಎಲ್ಲ ಯಾವ ಥರ ಇರುತ್ತೋ ಏನೋ ಯಾರಿಗೆ ಗೊತ್ತು. ಇದೇ ಮಾಗಡಿ ಬಸ್ ಸ್ಟಾಪ್ ನೋಡ್ತಾ ಇರ್ಬೋದು, ಮಾಗಡಿ ಬಸ್ ನಿಲ್ದಾಣ. ಇದೆ ವೆಂಕಟೇಶಣ್ಣವರ ಮೊಬೈಲ್ ಅಂಗಡಿ. ವೆಂಕಟೇಶಣ್ಣವರ ಮೊಬೈಲ್ ಅಂಗಡಿ ಇದು. ಮೊಬೈಲ್ ಮನೆ, ಶ್ರೀ ಮೊಬೈಲ್ ಮನೆ. ಅಂದರೆ ಈಗ ಒಂದು ಹನ್ನೆರಡು ಗಂಟೆ ನೈಟು ಹನ್ನೆರಡು ಗಂಟೆಗೆ ಫ್ಲೈಟು ಹೊರಡುತ್ತೆ ಅನ್ನುವಂಗೆ ಅನ್ನೋ ಅಂತ ಒಂದು ಅಂದಾಜು ಅಂದ್ಕೊಳ್ಳಿ. ಮೂರು ಅವರ್ ಮುಂಚೆ ಏರ್ಪೋರ್ಟು ಒಳಗಡೆ ಇರುವಂಥದ್ದು ಇರಬೇಕು. ಅಂದರೆ ಅದಕ್ಕೆ ಮುಂಚೆ ಅದಕ್ಕೆ ಮುಂಚೆ ಈ ಬೆಂಗಳೂರು ಒಳಗಡೆ ಅಲ್ಲಿ ದೇವನಹಳ್ಳಿ ಇಂಟರ್ನ್ಯಾಷನಲ್ ಕೆಂಪೇಗೌಡ ಏರ್ಪೋರ್ಟ್ಗೆ ಹೋಗಬೇಕು ಅಂತ ಅಂದರೆ ಈ ಟ್ರಾಫಿಕ್ಕು ಅದು ಮೂರು ಅವರ್ ಮುಂಚೆನೇ ಮನೇನ ಬಿಟ್ಟಿರಬೇಕು. ಇನ್ನು ಅಲ್ಲೇನಾರ ಶಾಪಿಂಗ್ ಆಗಲಿ ತಿಂಡಿ ಆಗಲಿ ಈ ಥರ ಎಲ್ಲ ಕೆಲಸ ಇರ್ತದಲ್ಲ, ಎಲ್ಲೆಲ್ಲಾರ ಸಿಗಾಕಬಿಟ್ಟು ನಾವು ಅಲ್ಲಿಗೆ ರೀಚ್ ಆಗೋಕ್ಕಾಗಲಿಲ್ಲ ಅಂತಂದರೆ ಅವ್ರು ಏನೇ ಬುಕ್ ಮಾಡ್ಕೊಂಡಿದ್ರು ವೇಸ್ಟು, ರೀಚ್ ಆಗೋಕ್ಕಾಗಲ್ಲ. ಆ ಉದ್ದೇಶಕ್ಕೋಸ್ಕರ ಈ ಥರ ಮುಂದಾಗಿ ಹೋಗುವಂಥದ್ದು, ಎಲ್ಲ ಕ್ಲಿಯರ್ ಮಾಡಿಕೊಂಡು ಒಂದು ಏರ್ಪೋರ್ಟ್ಗೆ ತಲುಪುವಂಥದ್ದು. ಅದಕ್ಕೋಸ್ಕರ ಈಗ ಹೋಯ್ತಾ ಇರೋದು. ಮಾಗಡಿಯಿಂದನೇ ಸುಮಾರು ಒಂದು ಐವತ್ತು ಕಿಲೋಮೀಟ್ರು, ಬೆಂಗಳೂರು ಒಂದು ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಹತ್ತತ್ರ. ಇದು ಬಂದು ಇದು ಶಿವಾಜಿನಗರ. ಇಲ್ಲಿ ಸಿಗದೇ ಇರುವಂಥ ವಸ್ತು ಇಲ್ವಂತೆ, ಪ್ರತಿಯೊಂದು ವಸ್ತು ಎಲ್ಲ ಇಲ್ಲಿ ಸಿಗುತ್ತೆ ಅಂತ ಅಂತಾರೆ. ಸಿಕ್ಕಾಪಟ್ಟೆ ಜನ ಜಂಗುಳಿ, ಸಿಕ್ಕಾಪಟ್ಟೆ ಜನಗಳಿರ್ತಾರೆ ಯಾವಾಗಲೂ ಇಲ್ಲಿ, ಹೌಸ್ಫುಲ್ಲು ಓಡಾಡ್ತಾ ಇರ್ತಾರೆ. ಶಿವಾಜಿನಗರನೇ ತಾನೆ ಕರೆನ್ಸಿ ಎಕ್ಸ್ಚೇಂಜು,
ಹಾಂ, ಶಿವಾಜಿನಗರನೇ. ಕರೆನ್ಸಿ ಎಕ್ಸ್ಚೇಂಜ್ ಮಾಡಕ್ಕೆ ಹೋಗ್ತಾ ಇರೋದು ಇಲ್ಲಿ ಶಿವಾಜಿನಗರದಲ್ಲಿ.
ಕರೆನ್ಸಿ ಎಕ್ಸ್ಚೇಂಜ್ ಇಲ್ಲಿ ಸಿಕ್ಕಾಪಟ್ಟೆ ಆಫೀಸ್ ಸಿಕ್ಕಾಪಟ್ಟೆ ಆಫೀಸ್ಗಳಿದ್ದಾವಂತೆ ಕರೆನ್ಸಿ ಎಕ್ಸ್ಚೇಂಜ್ ಮಾಡುವಂಥದ್ದು. ಇಲ್ಲಿ ಮಸೀದಿ, ಮಾಮೂಲಿ ಮಸೀದಿ ಅಲ್ವಾ?
ಯೂರೋ ಯೂರೋ ಮಸೀದಿ ಇಲ್ಲಿ ಎದುರುಗಡೆ ಐತಲ್ಲ ಶಿವಾಜಿನಗರ ಲಕ್ಷ್ಮೀ ಸ್ವಾಮಿ ದೇವಸ್ಥಾನ ಇಲ್ಲಿ ಶಿವಾಜಿನಗರ.
ಹಾಂ, ಮಸೀದಿ ಮಸೀದಿ ಹಾಂ ಹಾಂ ಶಿವಾಜಿನಗರ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ಚರ್ಚು ಎಲ್ಲ ಇದ್ದಾವೆ. ಶಿವಾಜಿನಗರ ಕರೆನ್ಸಿ ಎಕ್ಸ್ಚೇಂಜ್ ಆಫೀಸ್ ಇದು.
ಯೂರೋ ನೂರ ಆರು ರೂಪಾಯಿ ಎಪ್ಪತ್ತು ಪೈಸಾ
ಇದು ಸೆಲ್ಲಿಂಗು
ಸೆಲ್ಲಿಂಗ್. ಅದನ್ನೇ
ಡಾಕ್ಯುಮೆಂಟ್ ಇರಬೇಕು.
ಇದೆ ಇದೆ ಪಾಸ್ಪೋರ್ಟ್ ಇದೆ, ಫ್ಲೈಟ್ ಟಿಕೆಟ್ ಇದೆ, ವೀಸಾ ಎಲ್ಲ ಇದೆ. Euro dollar ninety one point five. Okay, ಆಯ್ತು, ಒಂದೇ
ಇಲ್ಲಿ ಈಗ ಒಂತವು ವಿಚಾರಿಸಾಯ್ತು, ಮತ್ತೊಂದು ಕಡೆ ವಿಚಾರ್ಸಕ್ಕೆ ಹೋಗ್ತಾ ಇರೋದು. ಅಲ್ಲಿ ಏನು ರೇಟ್ ಹೇಳ್ತಾರೆ ಗೊತ್ತಾಗುತ್ತೆ, ನಮಗೆ ಗೊತ್ತಾಗಲ್ಲ.
ಡಾಲರ್ ಯೂರೋ ಬಂದು ನೂರ ಆರು ರೂಪಾಯಿ ಎಪ್ಪತ್ತು ಪೈಸಾ ಆಯ್ತಾ ಪರ್ಚೇಸಿಂಗು.
ಹಾಂ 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 ಹಾಂ
ಡಾಲರ್ ಬಂದು ತೊಂಬತ್ತೊಂದು ರೂಪಾಯಿ ಐವತ್ತು ಪೈಸಾ ಆಯ್ತಾ.
ಹಾಂ ಹಾಂ ಹಾಂ
ಎರಡು ಇಲ್ಲಿ ಸುಮಾರು ಕಡೆ ಇದೆ ಫೋರ್ ಎಕ್ಸ್. ಫೋರ್ ಎಕ್ಸ್ ಅಂದರೆ ಎಕ್ಸ್ಚೇಂಜ್ ಆಫೀಸ್.
ಹಾಂ ಹಾಂ ಹಾಂ
ಹಂಗಾಗಿ ಇಲ್ಲೊಂದೆರಡಿದೆ, ವಿಚಾರಣೆ ಮಾಡೋಣ. ಎಲ್ಲಿ ಕಮ್ಮಿ ಕೊಡಿದ್ರೆ ಅಲ್ಲಿ ತಗೊಳ್ಳೋಣ.
ಓಕೆ ಓಕೆ
ನಮ್ಗೇನು ಇಲ್ಲೊಂದಿದೆ ಫೋರ್ ಎಕ್ಸ್ ಅಂತ ನೋಡ್ತಾ ಇದ್ದೀನಿ.
ಹಾಂ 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 ಮತ್ತೊಂದು ಆಫೀಸ್ಗೆ ಹೋಯ್ತಾ ಇರೋದು. ಇಲ್ಲಿ ನೋಡಿ ಎಲ್ಲ ಕರೆನ್ಸಿ ಯಾವ ಥರ ಯಾವ್ಯಾವ ದೇಶದ ಕರೆನ್ಸಿ ಎಲ್ಲ ಇಲ್ಲಿರುತ್ತೆ ಅಂತ ಅಂದ್ಬಿಟ್ಟು. ಇದನ್ನ ಶಾರ್ಟ್ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ ಅಂತಲೇ ಇದರ ಲಾಗ್ಸ್ ಮಾಡ್ತಾ ಇರುವಂಥದ್ದು currency exchange office.
One point five lakh Indian rupees. Passport ticket ಎಲ್ಲ ಇದೆ.
ಹ್ಞೂ
ಪಾಸ್ಪೋರ್ಟು ಟಿಕೆಟ್ ಇದೆ.
Passport, ticket, PAN card.
ಇದೆ. ಓ ಜಾಸ್ತಿ ಆಯ್ತು sir. Two point nine five ಹೇಳಿದ್ರು, ಕೊಟೇಶನ್ ಕೊಟ್ಟಿದ್ದು.
ಹ್ಞೂ ಸರ್.
Official bye bye.
ಎರಡೂ ಕಡೆ ವಿಚಾರಿಸಿದ್ಮೇಲೆ ಈಗ ಫಸ್ಟು ನಾವು ವೆಂಕಟೇಶ್ವರಣ್ಣವರು ಫೋನ್ ಕಾಲಲ್ಲಿ ಮಾತಾಡಿದ್ರಲ್ಲ, ಅವ್ರ ಹತ್ರನೇ ಕಮ್ಮಿ ಅಂತ ಅಂದ್ಬಿಟ್ಟು ಈಗ ಅಲ್ಲಿಗೆ ಹೋಗ್ತಾ ಇರುವಂಥದ್ದು. ಇನ್ನ ಎಷ್ಟು ವಿಚಾರಿಸಿದ್ರು ಅಷ್ಟೇನೆ. ಲೂಲು ಫರೆಕ್ಸ್ ಇದೆ, ಲೂಲು ಫರೆಕ್ಸ್. ಹಾ,
ಹಾಂ,
ಲೂಲು ಫರೆಕ್ಸ್ ಇದಾ ಪ್ಲೇಟು? ಹಾಂ ಇದೆಯಾ? ಕುಮಾರಂಟ್. ಹಾಂ, ಸೊ ಇಲ್ಲ ಬಂದ ಕೊನೆಗೆ ಮಾಡ್ಕೊಬೋದಾ?
ತಾಯಿ ಕಡೆ ಬನ್ನಿ, ಕೂತ್ಕೊಳ್ಳಿ.
ನೋಪ.
ನಾನೇ ಹೋಗ್ಬಿಟ್ಟು ಬಂದೆ, ನೀವು ಇವಾಗ ಬರ್ತಿದ್ದೀರಿ. ಕೂತ್ಕೊಳ್ಳಿ.
ಅಲ್ಲಿ ಯಾರನ್ನ ಕೇಳೋಕ್ಕಾಗಲ್ಲ ಸರ್. ಇದು ಯೂರೋ ಹೆಂಗಿದೆ ಸರ್?
ಇವರು ನೂರಾರು ರೂಪಾಯಿ ಇದೆ.
ನೂರಾರು ಇದೆಯಾ?
ನೂರಾರು ಅರವತ್ತೇನೋ ಓಪನ್ ಆಯ್ತು ಇವತ್ತು ಆ್ಯಕ್ಚುಲಿ.
ಅಲ್ಲಿ ಕೇಳಿ ನೂರಾರು ಇಪ್ಪ ನೂರಾರು ಇಪ್ಪತ್ತು ಪೈಸೆ ಹೇಳಿದ್ರು.
ಇಲ್ಲಿ ಕೆಳಗಡೆನಾ ಅವ್ರು ಜಾಸ್ತಿ ಬಂದಾಗ ಜಾಸ್ತಿ ಮಾಡ್ತಾರೆ, ಕಮ್ಮಿ ಬಂದಾಗ.
ಹಾಂ,
ಇವತ್ತು ಇದು ಯೂರೋ ಟ್ರಾವೆಲ್ ಇಲ್ಲ, ಅದಕ್ಕೆ ಅವ್ರು ಕಮ್ಮಿ ಕೊಡ್ತಾರೆ.
ಓಕೆ.
ಇಲ್ಲಾಂದ್ರೆ ನೂರಾರು ಅದನ್ನ one zero six sixty six ಐತೆ.
ಒಂದು
Thirty four नहीं है, थर्टी फाइव।
ಹ್ಞೂ
ಯಾ ಏನ್ ಮಾಡಿಸ್ತಿದ್ದೀರಾ?
ಕರೆನ್ಸಿ ತಾಯಿ ಬಾತ ನಿಮ್ಮ ಮನೆ ತಂದು ಕೊಡಲ್ಲ ಒಂದು ಲಕ್ಷಕ್ಕೆ.
ಹಾ, ಕರೆನ್ಸಿ ಎಕ್ಸ್ಚೇಂಜ್ ಮಾಡಿಸ್ತಿದ್ದೀರಾ?
ಹಾಂ, ಇನ್ನೂ ರೇಟ್ ಜಾಸ್ತಿ ಆಗೈತೆ ಇವತ್ತು ತಿರ್ಗಾ.
ಎಷ್ಟು?
ಇವತ್ತು ಇನ್ನೂ ರೇಟ್ ಜಾಸ್ತಿ ನಿಮಗೆ ಟೂ ಪಾಯಿಂಟ್ ನೈನ್ ತ್ರೀ, ಇವತ್ತು ಟೂ ಪಾಯಿಂಟ್ ನೈನ್ ಫೈವು.
ಹಾ ಹಾ ಹಾ.
ಅವ್ರ ಆಫೀಸ್ಗೆ ಬಂದಿದ್ದೀನಿ ಇಲ್ಲಿ, ಲುಲು ಫೋರೆಕ್ಸ್, ಶಿವಾಜಿನಗರ್.
ಹ್ಞೂ ಹ್ಞೂ
ಅದೇ ಡೊಳ್ಳು ಪರೀಕ್ಷೆ.
ಹಾಂ,
ನಿಮ್ಮಿಷ್ಟ. ಅದು ಪಾಸ್ಪೋರ್ಟಲ್ಲಿ ಹೆಂಗಿದೆ ಹಂಗೆ.
ನಮ್ಮದು ಕರ್ನಾಟಕ.
ಹಾಂ, ಪಾಸ್ಪೋರ್ಟ್ ಕನ್ನಡದಲ್ಲೇ ಮಾಡಿರೋದು.
ಹಾಂ,
ಹಾಂ, ಓಕೆ, ಆಗಲಿ ಬಿಡಿ. ಯಾರೋ ಫೋರ್ಸ್ ಮಾಡ್ತಾರೆ, ಹೆಂಗಾದ್ರೂ ಹೋಗಿ, ನಿಮ್ಮ ಇಷ್ಟ. ಪಾಸ್ಪೋರ್ಟ್ ಹೆಂಗಿದೆ ಹಂಗೆ.
ಹದಿನಾರುವರೆ ಸಾವಿರ.
ಐವತ್ತು ಸಾವಿರಕ್ಕೆ ಹದಿನಾರುವರೆ ಸಾವಿರ ಕೊಟ್ಟಿದ್ದಾರೆ.
ಹಾಂ, ಒಂದು ಮೂವತ್ತ್ನಾಲ್ಕು ಸಾವಿರ.
ಇದು ಒಂದು ಲಕ್ಷಕ್ಕೆ ಮೂವತ್ನಾಲ್ಕು ಸಾವಿರ ಕೊಟ್ಟವ್ರೆ. ಇನ್ನ
ಲುಲು ಫಾರೆಕ್ಸ್ ಅಂತ ಭಾಳ ನಮಗೆ ಕಮ್ಮಿ ದರದಲ್ಲಿ ಇದು ಮಾಡ್ತಾರೆ. ಶಿವಾಜಿನಗರ್,
ಲೋಲು ಲೋಲು ಫಾರ್ ಎಕ್ಸ್ ಶಿವಾಜಿನಗರ ಈ ಆಫೀಸಲ್ಲಿ ಬಂದು ಇದು ಎಕ್ಸ್ಚೇಂಜ್ ಮಾಡ್ಕೋತಾ ಇರೋದು ಹಣನ.
ಶಿವಾಜಿನಗರ. ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು.
ಮೂವತ್ತ್ಮೂರು ಅಂದರೆ ಇದು ಯಾವ ದೇಶದ್ದು ಅಂತ ಗೊತ್ತಾದದ ಕಾಸು ನೋಡಿದ್ರೆ.
ಹಾಂ ಹಾಂ, ನನ್ನಂತ ಗೊತ್ತಾಗಿದೆ ಇಂಟೆಲಿಜೆಂಟ್ ನನಗೆ.
ನೋಡಿ, ಇದು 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 ಕರೆನ್ಸಿ ಓಕೆನಾ? ಹಾಕಿ ಎಲ್ಲ ನೋಡಿ, ಯಾವ್ದು ನಿಮ್ಮ ಇನ್ವಾಯ್ಸ್.
ಹ್ಞೂ.
ಕರೆನ್ಸಿ ಎಕ್ಸ್ಚೇಂಜ್ ಮುಗಿಸ್ಕೊಂಡು ಆಚೆ ಕಡೆಗೆ ಬರೋಷ್ಟ್ರೊಳಗೆ ಫುಲ್ಲು ಕತ್ಲೆ ಆಗೋಗಿತ್ತು. ಈಗ ಅಲ್ಲಿಂದ ಫುಲ್ಲು ಇನ್ನೇನೋ ಹತ್ತತ್ರ ಬಂದೇ ಬಿಟ್ಟ ಏರ್ಪೋರ್ಟ್ ಹತ್ತತ್ರಕ್ಕೆ. ಇಲ್ಲಿ ಇನ್ನು ನಾಷ್ಟ ಮಾಡಬೇಕಲ್ಲ, ಇನ್ನು ಇಲ್ಲಿ ಅಂದರೆ ತಿಂಡಿ ತಿಂಡಿ ಏನಾರ ತಿನ್ಕೊಂಡು ಹೋಗ್ಬೇಕು, ಹಂಗೆ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ತಿಂಡಿ ತಿಂದೋ. ಇದು ಆಲೇ ರೀಲ್ಸಲ್ಲಿ ಹಾಕಿದೆ ನಾನು. ಇಲ್ಲಿ ಯಾವುದೋ ಮಂಡ್ಯ ಹೋಟ್ಲು ಅಂತಲೇ ಇತ್ತು. ಬಾತು, ಇಡ್ಲಿ, ಪೂರಿ, ಅದೆಂಥದ್ದು ಅಕ್ಕಿ ರೋಟಿ ಎಲ್ಲ ಚೆನ್ನಾಗಿತ್ತು. ಒಳ್ಳೆ ಮಂಡ್ಯ ಸವಿರುಚಿ ಟಿಫನ್ ಅಂತ ಅಂದ್ಬಿಟ್ಟು ಇಲ್ಲಿ ತಿಂದು ತಿಂದ್ಬಿಟ್ಟು ಹೊರಟಿದ್ದೆ. ಈಗ ಏರ್ಪೋರ್ಟು ಅಲ್ಲಿ ಮಾಮೂಲಿ ಗೇಟ್ ಒನ್ನು ಟೂ ಅಂತ ಹಿಂಗೆಲ್ಲ ಏನೇನೋ ಟರ್ಮಿನಲ್ಗಳು ಇರ್ತವೆ. ತುಂಬ ಖುಷಿಯಾಗುತ್ತೆ ಅದು ನೋಡೋಕ್ಕೆ. ಈಗ ಒಂಥರ ಇವೆಲ್ಲ ಅವಾಗವಾಗ ಯಾವಾಗಲೂ ನೋಡೋಕ್ಕಾಗಲ್ಲ, ಯಾವತ್ತು ಟೈಮ್ ಇರುತ್ತೋ ಆವಾಗಲೇ ಇವೆಲ್ಲ ನಾವೆಲ್ಲ ಹಿಂಗೆ ಹೊರಗಡೆ ಹೋಗ್ಬೇಕಾದ್ರೆ ನೋಡೋಕ್ಕಾಗೋದು. ತುಂಬ ಸಖತ್ತಾಗಿರುತ್ತೆ. ಬರೀ ಪಾರ್ಕಿಂಗೇ ಅದೆಷ್ಟು ಎಕರೆಲ್ಲ ಐತೋ ಗೊತ್ತಿಲ್ಲ, ಹತ್ರ ಸಿಕ್ಕಾಬಟ್ಟೆ ದೊಡ್ಡದು. ಎಲ್ಲೆಲ್ಲ ದೊಡ್ಡ ದೊಡ್ಡ ಕಾರ್ಗಳು, ಮಾಮೂಲಿ ತಾರ್ಗಳು ಇಂಥವೇ ಇರೋದು. ಬರೀ ಇದು ನೋಡೋಕ್ಕೆ ಆಶ್ಚರ್ಯ ಆಯ್ತದೆ, ಅಷ್ಟಗಳದೆ ಪಾರ್ಕಿಂಗಿಗೆ, ಕಾರ್ ಪಾರ್ಕಿಂಗು. ಮುತ್ತುರಾಜ್ ಅಂದ್ಬಿಟ್ಟು ಅಣ್ಣರು ಇವರು, ಏರ್ಪೋರ್ಟಲ್ಲೇ ಅಣ್ಣರು ಕೆಲಸ ಮಾಡುವಂಥದ್ದು. ವೆಂಕಟೇಶ್ ಅಣ್ಣವರ ಸ್ನೇಹಿತರು. ವೆಂಕಟೇಶ್ ಅಣ್ಣ ಅವರು ಎಲ್ಲ ತುಂಬ ಸಲ ಮಾಮೂಲಿ ಹೊರದೇಶಕ್ಕೆಲ್ಲ ಹೋಗಿದ್ದಾರೆ. ಇದು ನಾನು ಮೂರು ಸಲ ಈ ಏರ್ಪೋರ್ಟಿಗೆ ಬಂದಿರುವಂಥದ್ದು. ಏನೋ ಫುಲ್ ಗೋಲ್ಡ್ ಗೋಲ್ಡ್ ಎಲ್ಲ ಒಂಥರ ಗೋಲ್ಡ್ ಥರ ಕಾಣ್ತದೆ ಹಂಗೆ ಏರ್ಪೋರ್ಟ್ ಮಾತ್ರ. ನೋಡ್ತೀನಿ, ಆದರೆ ವಾಯ್ಸು ಮುಂದೆ ಕೊಟ್ಟಿರ್ತೀನಿ, ಇಲ್ಲಾಂತಂದರೆ ಕೊಟ್ಟಿರಲ್ಲ, ಹಂಗೆ ಮಾಮೂಲಿ ಸೌಂಡ್ ಇರುತ್ತೆ. ತುಂಬ ಚೆನ್ನಾಗೈತೆ ಅದು ತುಂಬ. ಯಾಕೆ ಅಂತಂದರೆ ಒಂಥರ ಆಶ್ಚರ್ಯ ಆಗುತ್ತೆ ಈ ಥರ ಎಲ್ಲ ಒಂಥರ ನಮಗೆ ಒಂದು ಹಿಂಗೆ ಹೊಲ್ತಾವು ಗೇಮೆ ಮಾಡ್ಕೊಂಡಿರೋರು ಈ ಥರ ಎಲ್ಲ ಬಂದು ನೋಡ್ದಾಗಂತೂ ತುಂಬ ಖುಷಿಯಾಗುತ್ತೆ. ಇಲ್ಲಿಂದ ತುಂಬ ಕಂಡೀಷನ್ಗಳಿರ್ತವೆ.
ಚೆಕಿಂಗ್ ಒಂದು ಎರಡು ಮೂರು ನಾಲ್ಕು ಹಿಂಗೆ ಒಂದು ಐದಾರು ಕಡೆ ಇರುತ್ತಂತೆ. ಈಗ ತಿಳಿಸ್ಕೊಡ್ತೀನಿ. ಹಾಂ ಹಾಂ
ಅದಾದ್ಮೇಲೆ ಬೋರ್ಡಿಂಗ್ ಪಾಸು, ಬೋರ್ಡಿಂಗ್ ಪಾಸ್ ಆದಮೇಲೆ ಇಮಿಗ್ರೇಷನ್ನು, ಇಂಟರ್ನ್ಯಾಷನಲ್ಲು, ಇಮಿಗ್ರೇಷನ್ ಆದಮೇಲೆ ಸೆಕ್ಯೂರಿಟಿ ಚೆಕಪ್ಪು, ತಿರ್ಗಿ ಆದಮೇಲೆ ಫ್ಲೈಟಿಂಗು, ಫ್ಲೈಟ್ ಬೋರ್ಡಿಂಗು, ಅದಾದಮೇಲೆ ಫ್ಲೈಟು.
ಹಾಂ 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 ಒಂದು ಆರು ಆರು ಸಲ ಐದರಿಂದ ಆರು ಚೆಕ್ಕಿಂಗು.
ಹಾಂ, ಐದರಿಂದ ಆರು. ಆ ಕಡೆಗೆ ಹೋಗೋಣ ಖಾಲಿ.
ಹಾಂ, ಐದರಿಂದ ಆರು ಚೆಕ್ಕಿಂಗು. ಸ್ಟಾರ್ಟಿಂಗ್ ಚೆಕ್ಕಿಂಗ್ ಇಲ್ಲಿ, ಆಮೇಲೆ ಅಲ್ಲಿ ಒಳಗಡೆ ಇರುತ್ತೆ. ಈಗ ಸ್ಟಾರ್ಟಿಂಗ್ ಚೆಕ್ಕಿಂಗ್ ಇಲ್ಲಿ, ಇದನ್ನು ಪಾಸ್ ಮಾಡ್ಕೊಂಡು ಹೋಗ್ಬೇಕು. ಎಂಟ್ರಿ ಎರಡನೇ ಚೆಕ್ಕಿಂಗ್, ಒಂದನೇ ಚೆಕ್ಕಿಂಗ್ ಈಗ ಪಾಸ್ ಮಾಡಿ ಎರಡನೇ ಚೆಕ್ಕಿಂಗ್ಗೆ ಹೋಗ್ತಾ ಇರೋದು ಒಳಗಡೆ. ಯಾವ ಥರ ಇದೆ ನೋಡಿ, ಒಂದ್ಸಲ ಕಣ್ ತುಂಬ್ಕೊಬಿಡಿ ನೋಡ್ಕೊಂಡು. ಹಾಂ, ಎರಡನೇ ಚೆಕ್ಕಿಂಗ್ ಇಲ್ಲಿ ಸರ್ಟ್ಗೆ ಅಂಟಿಸೋರೆ ನೋಡಿ, ಪ್ರತಿ ಲಗೇಜ್ಗೆಲ್ಲ ಅಂಟಿಸಿದ್ರು. ಎರಡನೇ ಚೆಕ್ಕಿಂಗ್ ಹತ್ರ ಏಳು ಕೆ ಜಿ ಒಳಗಡೆ ಇರಬೇಕು ನಾವು ಟ್ರಾವೆಲ್ ಮಾಡ್ತಾ ಇರುವಂಥ ಹ್ಯಾಂಡ್ ಬ್ಯಾಗ್. ಇದು ಎರಡನೇ ಚೆಕ್ಕಿಂಗ್ ಕೌಂಟ್ರು, ಎರಡನೇ checking boarding pass, boarding pass.
ಇದು boarding pass, boarding pass First security, ಅಲ್ಲೊಂದು ಸೆಕ್ಯೂರಿಟಿ, ಸೆಕೆಂಡ್ ಬೋರ್ಡಿಂಗ್ ಪಾಸ್.
ಹಾಂ ಹಾಂ
ಬೆಳಕು ಚೆನ್ನಾಗಿಲ್ಲ.
ಹಾಂ ಇಲ್ಲಿ ಸಖತ್ತಾಗೈತೆ. ಸೊ ಇಲ್ಲಿಗೆ ಚೆಕ್ಕಿಂಗ್ ಮುಗೀತು. ಪ್ರತಿಯೊಂದು ಎಲ್ಲ ಈ ಬ್ಯಾಗು ಗೀಗು ಏನು ನೇತಾಕೊಳ್ವಂಗೆ ಇಲ್ಲ, ಎಲ್ಲ ಟ್ರೈಗೆ ಹಾಕ್ಬಿಟ್ಟು ಇಲ್ಲಿ ಎಲ್ಲಾನೇ ಚೆಕ್ ಮಾಡ್ತದೆ. ಎಲ್ಲೆಲ್ಲ ತಿರ್ಗಾ ತಗೋಬೇಕು ಎಲ್ಲ ನಾವು. ಇದು ನಾಲ್ಕನೇ ಚೆಕ್ಕಿಂಗು, ಇದು ಮುಗೀತು. ಇನ್ನೆರಡವೆ, ಇನ್ನೆರಡಾದರೆ ಮುಗೀತು, ಅಲ್ಲಿಗೆ ಫ್ಲೈಟ್ ಹತ್ತಾರದೆ. ಫೈನಲ್ ಆಗಿ ಕಮೆಂಟಲ್ಲೆಲ್ಲ ಕೇಳ್ತಾ ಇದ್ದೀರಿ ಎಲ್ಗೆ ಅಣ್ಣ ಎಲ್ಗೆ ಅಣ್ಣ ಎಲ್ಗೆ ಅಣ್ಣ ಅಂತ.
ಫಸ್ಟ್ ಟೈಮ್ ವಿದೇಶ ಪ್ರವಾಸ
ಫಸ್ಟ್ ಟೈಮು ವಿದೇಶ ಪ್ರವಾಸ.
ಏರ್ಪೋರ್ಟ್
ಕೆಲವು ಸ್ನೇಹಿತರಿಗೆ ಗೊತ್ತು ಎಲ್ಗೋಯ್ತಾವೆ ಅಂತ. ಬ್ಯಾಂಕಾಕು ಮತ್ತು ಇನ್ನೊಂದು ಯಾವ್ದವ ಫುಕೆಟು, ಫುಕೆಟು ಫುಕೆಟು ಮತ್ತು ಬ್ಯಾಂಕಾಕು ಆ ಪ್ಲೇಸ್ಗೆ ಹೋಗ್ತಾ ಇರೋದು.
ಫುಕೆಟ್, ಫುಕೆಟ್, ಹಾಂ,
ಎಲ್ಲ ಚೆಕ್ಕಿಂಗ್ ಎಲ್ಲ ಮುಗೀತು, ಇನ್ನು ಫ್ಲೈಟ್ ಬರೋದು ಸ್ವಲ್ಪ late.
Bangalore airport, international airport, international two
Bengaluru international Kempegowda airport terminal two terminal two
international departure.
international departure ಅಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರೋದು.
ಅಲ್ಲಿ ಎಣ್ಣೆದು ಇದು ಡ್ರಿಂಕ್ಸು ಡ್ಯೂಟಿ ಫ್ರೀ ತೋರ್ಸ ಇಲ್ಲ, ಚೆನ್ನಾಗಿರ್ತದೆ ತೋರ್ಸು.
ಹಾಂ ಹಾಂ ಅದೇನೋ ವೆಂಕಟೇಶಣ್ಣವ್ರು ಹೇಳ್ತವ್ರೆ, ಅದು ತೋರ್ಸಮ್ಮ.
ಡ್ಯೂಟಿ ಫ್ರೀ, ಡ್ಯೂಟಿ ಫ್ರೀ ತೋರ್ಸು.
ಹಾಂ, okay, thank you.
Free ಇಲ್ಲಿ Duty free ಅಂದರೆ ಡ್ರಿಂಕ್ಸು, ಚಾಕ್ಲೇಟ್ಸು ಎಲ್ಲ ಇರ್ತದೆ.
Duty free. ಹಾಂ ಹಾಂ
ಡ್ಯೂಟಿ ಫ್ರೀ ಅಂದರೆ ನಿಮಗೆ ಟ್ಯಾಕ್ಸು ಅದು ಫಿಫ್ಟಿ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರ್ತದೆ.
ಫಾರ್ಟಿ ಪರ್ಸೆಂಟು.
ಹಾಂ, ಡಿಸ್ಕೌಂಟ್ ಅಲ್ಲ, ಅದನ್ನು ಅಪ್ಪ ಇದು ಮಾಡ್ದ ಊಟ
ಹಾಂ, ಮಾಡಿದೆ, ಅದು ತೋರಿದೆ ಪೂರ್ತಿಯ.
ಫೋಟೋ ಹಂಗೆ ಫೋಟೋ ಇದ್ರಲ್ಲಿ ಬಂದ್ರೆ ನೋಡಿ ರೆಡಿ ತಗೋ.
ಬಾರ್ ಕೌಂಟ್ರು ಏನು ಡ್ಯೂಟಿ ಫ್ರೀ ಅಂತ ಏನು ತೋರಿದೆ, ಫುಲ್ ಕಾಸ್ಟ್ಲಿ ಬಾರ್ಗಳು, ಕಾಸ್ಟ್ಲಿ ಕಾಸ್ಟ್ಲಿಯಷ್ಟು ಡ್ರಿಂಕ್ಸು ಎಲ್ಲ ಬಾರು ಬಾರು. ಯಾವ ಎಣ್ಣೆ ಬೇಕು ಹೆಂಗೆ ಡಿಸೈನಾಗಿ ಜೋಡ್ಸೋರೆ ಏರ್ಪೋರ್ಟಲ್ಲಿ ಹೆಂಗೆ ಇಲ್ಲಿ ತಗೋತಾವ್ರೆ.
ಇಲ್ಲಿ ವರ್ಕ್ ಮಾಡುವಂಥ ಅಣ್ಣರು ಈ ಏರ್ಪೋರ್ಟಿಗೆ ಬಂದಾಗೆಲ್ಲ ನನ್ನ ಮಾತಾಡಿಸ್ತಾರೆ. ಅವರು ಈ ಥರ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇರುವಂಥದ್ದು. ಆ, ಇಲ್ಲೇ ಬೆಂಗಳೂರೇ ಅಂತ ಅಣ್ಣವ್ರು ಬಂದು ಇಲ್ಲಿ ಬಂದಾಗ ನಮ್ಮ ಮಿಸ್ ಮಾಡದೆ ಪ್ರತಿಯೊಂದು ವಿಡಿಯೋ ನೋಡ್ತೀನಿ ಅಂತ ಪ್ರೀತಿಯಿಂದ ಮಾತಾಡಿಸ್ತಾರೆ.
ಶಿವಾಜಿನಗರ ಮಾಡ್ಕೊಂಬಂದೆ ನಾನು. ಈಗ ಸ್ವಲ್ಪ ವೆಯ್ಟ್ ಮಾಡೋದ್ರ ನಾವು.
ಅಲ್ಲೆಲ್ಲ ಹೋಗ್ಬೋದು.
ನೋಡಿ, ಈ ಥರ ಟ್ರಾನ್ಸಾಕ್ಷನ್ ಮಾಡೋದು ಆಯ್ತು. ಅಣ್ಣವ್ರು ಹಾಕ್ತೀವಿ ಆಲ್ರೆಡಿ ನಿಮಗೆ.
ಅಂತಂದರೆ ಆ ಕಡೆ ಬನ್ನಿ.
ಸರ್, ನಿಮ್ಮ ನೇಟಿವು ದೇವನಹಳ್ಳಿನಾ?
ನಮ್ದಿದೆ ಸರ್ ದೇವನಹಳ್ಳಿ. ಹಾಂ, ದೇವನಹಳ್ಳಿ. ಮೊನ್ನೆ ನಮ್ಮ ಮೈಲಹಳ್ಳಿ ಅವರು ಬಂದಿದ್ರಲ್ಲ ಕೆಂಪಣ್ಣ ಅವ್ರ ಮನೆಗೆ
ಹ್ಞೂ.
ಹೌದೌದು.
ಕಾರಲ್ಲಿ.
ಹಾಂ.
ನಾಲ್ಕು. ಸೊ ಫೈನಲ್ ಆಗಿ ಎಲ್ಲ ಈ ಥರ ಬಸ್ ಸ್ಟಾಪಲ್ಲಿ, ನಮ್ಮ ಹಳ್ಳಿ ಕಡೆ ಬಸ್ ಸ್ಟಾಪಲ್ಲಿ ಹೆಂಗೆ ಕಾಯ್ಕೊಂಡು ಕೂತಿರ್ತಾರೋ ಅದೇ ಥರ ಕಾಯ್ಕೊಂಡು ಕೂತಿರ್ತಾರೆ. ಅವರು ಕೂಗ್ದಾಗ ಹೋಗ್ಬೇಕು. ಹಾಂ, ಅವ್ರು ಕೂಗ್ದಾಗ ಹೋಗ್ಬೇಕು, ಇಲ್ಲೇ ಕಾಯ್ಕೊಂಡು ಕೂತಿರ್ಬೇಕು. ಆ, ಇವು ಫ್ಲೈಟ್ ಇರೋದು ಹನ್ನೆರಡು ಗಂಟೆಗೆ. ಓಕೆ, thank you. ಈಗ ಫ್ಲೈಟ್ಗೆ ಹೋಗ್ತಾ ಇದ್ದೀವಿ. ಈ ಲಾಗಲ್ಲೇ ಆ, ಇದು ಇಷ್ಟು ಫ್ಲೈಟ್ ಕತ್ತುವಂಥದ್ದು ಮಾತ್ರ ಇರುತ್ತೆ. ಇನ್ನು ಬ್ಯಾಂಕಾಕ್ ಲಾಗ್ಸು ಬೇರೆ ವಿಡಿಯೋದಲ್ಲಿ ಮಾಡಿ ಪೋಸ್ಟ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗುಮ. ಧನ್ಯವಾದಗಳು. Thank you.